ಈಗ ಹೊಸ ಪಟ್ಟವನ್ನ ಅಲಂಕರಿಸೋದಕ್ಕೆ ಫುಲ್ ರೆಡಿ ಆಗಿರೋ ವ್ಯಕ್ತಿನ ಮಾತಾಡ್ಸುವಂತ ಸಮಯ. ಅದೊಂದು ಮಾತು ಹೇಳ್ತಾರೆ, ಆ, ನಾಳೆಗೆ ಇವತ್ತೇ ಪ್ರಿಪೇರ್ ಮಾಡ್ಕೊಂಡ್ಬಿಟ್ರೆ ಲಕ್ ಫೇವರ್ಸ್ ದೆಮ್ ಅಂತ, luck favours the prepared mind ಅಂತ. ಅದಕ್ಕೆ ಎಕ್ಸಾಂಪಲ್ ಅಂತ ಅನ್ಸ್ತಿದೆ ಸರ್. ಯಾಕೆ ಅಂದ್ರೆ ಅರ್ಜುನ್ ಸರ್ ಅವರ ಸಾಕಷ್ಟು ಮ್ಯೂಸಿಕಲ್ ಕಾನ್ಸರ್ಟ್ಸ್ ನಾನು ಹೋಸ್ಟ್ ಮಾಡ್ತೀನಿ. ಅಂತ ಸಂದರ್ಭದಲ್ಲಿ ಅವ್ರು ಯಾವಾಗ್ಲೂ ಲ್ಯಾಪ್ಟಾಪ್ನಲ್ಲಿ ಒಂದಷ್ಟು ಕೆಲಸಗಳು ಮಾಡೋದು, ಆ, ಒಂದಷ್ಟು ಯಾವಾಗ್ಲೂ ಈ ಸಿನಿಮಾದ ಬಗ್ಗೆ ಯೋಚನೆ ಮಾಡೋದನ್ನ ಗಮನಿಸ್ತಾ ಇದ್ವಿ ನಾವು ಇಡೀ ತಂಡನೇ, ಮ್ಯೂಸಿಕಲ್ ಟೀಮ್. ಆಗ ಸರ್ ಮಾತಾಡುವಾಗ ನಾನು ಕೇಳಿದೆ, ಸರ್ ಏನ್ ಮಾಡ್ತಾ ಇದ್ದೀರಾ, ಈ ಅನಿಮೇಟೆಡ್ ಏನು ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಪ್ರೀ ವಿಜುವಲ್ಸ್ ರೆಡಿ ಮಾಡ್ಕೋತಾ ಇದ್ದೀನಿ ಅನುಪಮ ಅಂತ. ಅಂದ್ರೆ ನಾವು ಹಾಲಿವುಡ್ ಸಿನಿಮಾಗಳಲ್ಲಿ, ಬೇರೆ ಭಾಷೆ ಸಿನಿಮಾಗಳಲ್ಲಿ ಪ್ರೀ ವಿಜುವಲ್ಸ್ ನೋಡಿರ್ತೀವಿ. ಅಂದ್ರೆ ಈಗ ಒಂದು ಜುರಾಸಿಕ್ ಪಾರ್ಕ್ ಆಗಿರುವಾಗ, ಅವತಾರ ಆಗಿರುವಾಗ, ಅದಿಲ್ಲದೆ ಬಹುಶಃ ಅವ್ರಿಗೆ ಆ ಕ್ಯಾರೆಕ್ಟರ್ ಡಿಸೈನ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಲ್ಲಿ ಬೇಕೇ ಬೇಕು ಒಂದು seventy seventy five percent pre visuals ready ಮಾಡ್ಕೋತಾರೆ. ಆದ್ರೆ ಸರ್, ನೀವು ಟಾಕಿ ಇರುವಂತಹ ಜಾಗದಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಪ್ರೀ ವಿಜುವಲ್ಸ್ನ ರೆಡಿ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಮ್ಯೂಸಿಕ್ ಮಾಡಿ, ಡಬ್ಬಿಂಗ್ ಮಾಡಿ, ಡಿ ಟಿ ಎಸ್ ಮಾಡಿ, ಥಿಯೇಟರ್ನಲ್ಲಿ ಅದನ್ನ ತೋರಿಸಿರುವಂತಹ, ಬಹುಶಃ ನನ್ನ ರಿಸರ್ಚ್ ಪ್ರಕಾರ ಎಲ್ಲ ಕಡೆ ನೋಡಿದ್ರು ಈ ವ್ಯಕ್ತಿನೇ ಫಸ್ಟ್ ವ್ಯಕ್ತಿ ಅಂತ ಅನ್ಸುತ್ತೆ. ನಮ್ಮ ಕನ್ನಡದ ಪ್ರತಿಭೆ, ನಮ್ಮ ಕನ್ನಡದ ಹೆಮ್ಮೆಯ ಮ್ಯಾಜಿಕಲ್ ಕಂಪೋಸರ್ ಇಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಆ್ಯಂಡ್ ಅವರ ಪ್ರಿಪರೇಷನ್ಗೆ, ಅವರ ಪ್ಯಾಷನ್ಗೆ ಒಂದು ದೊಡ್ಡ ಚಪ್ಪಾಳೆ. ಆ್ಯಂಡ್ ಇದೊಂದು ದೊಡ್ಡ ವಿಷಯ ಖಂಡಿತವಾಗ್ಲೂ ಹೌದು, ಯಾಕಂದ್ರೆ ಈ ಪ್ರಯತ್ನ ಆಗಿರೋದು ನಮ್ಮ ಕನ್ನಡ ನಾಡಿನಲ್ಲಿ, ನಮ್ಮ ಕನ್ನಡದ ನಿರ್ದೇಶಕರ ಕೈಲಿ. Sir, we are so proud of you. ಈ ಪ್ರಿಪರೇಷನ್ ಇಷ್ಟರ ಮಟ್ಟಿಗೆ ಹೇಗಾಯ್ತು, ಏನಾಯ್ತು, ಅದೆಲ್ಲ ನಿಮ್ಮ ಬಾಯಲ್ಲೇ ಕೇಳ್ತೀವಿ.
ಮೊದಲನೇದಾಗಿ ಶ್ರೀ ಜಗದ್ಗುರು ಆದಿಶಂಕರಾಚಾರ್ಯರ ನೆನೆಸ್ಕೊಂತ ಇಲ್ಲಿ ಬಂದಿರೋ ಎಲ್ಲರಿಗೂ ನಮಸ್ಕಾರ. ನನಗೆ ಈಗ ಫಸ್ಟ್ ಮಾತಾಡ್ಬೇಕಂದ್ರೆ ಮೇಡಮ್ ಏನು ಎದೆ ಎಲ್ಲ ಡಬ ಡಬ ಅಂತ ಹೊಡಿತದೆ. ನನಗೆ ಫಸ್ಟ್ ಟೈಮ್ ವಿಜುವಲ್ಸ್ ಮೇಲ್ಗಡೆ ಬರ್ತಾ ಇದ್ದಿದ್ದು ಎರಡು ಮೂರು ದಿನದಿಂದ ನಮ್ಗೆ ನಿದ್ದೆನೂ ಬರ್ತಾ ಇರಲಿಲ್ಲ. ನನಗೇನು ಸಡನ್ನಾಗಿ ತಲೆಗೆ ಆ್ಯಕ್ಚುಲಿ ಏನು ಹೊಳಿತಾ ಇಲ್ಲ. ನನಗೆ ಫಸ್ಟು ಹೇಳ್ಬೇಕಂದ್ರೆ ನಮ್ಮಣ್ಣ ಡಾಕ್ಟರ್ shivarjkumar ಅಣ್ಣ ಅವರಿಂದನೇ ಈ ಸಿನಿಮಾ ಆಗ್ತಾ ಇರೋದು, ಎರಡನೇ ಮಾತೇ ಇಲ್ಲ. ಇಲ್ಲಾಂದ್ರೆ ನಾನು ಈಗ ನೀವು ಹೇಳಿದ ಯಾವ ಪ್ರಿಪ್ರೇಷನು ನಾನು ಮಾಡ್ತಾ ಇರಲಿಲ್ಲ. ಯಾಕಂದ್ರೆ ಅಣ್ಣ ನೀನು ಮಾಡು ಅಂದಮೇಲೆ ಅಷ್ಟು ಮಹಾನ್ ವ್ಯಕ್ತಿ ಒಂದು ನನಗೆ ಜ್ಯೋತಿ ಅಂಟಿಸಿದಾರಂದ್ರೆ ನಾನು ಎಷ್ಟು ಸೀರಿಯಸ್ ಆಗಿ ತೊಗೊಬೇಕು, ಅದನ್ನ ಹೆಂಗೆ ತೊಗೊಬೇಕು ಅನ್ನೋದಕ್ಕೆ ಅದೊಂದು. ಅಲ್ಲಿಂದ ನೆಕ್ಸ್ಟ್ ನಮ್ಮ ರಮೇಶ್ ರೆಡ್ಡಿ ಅಣ್ಣ ಅವರು ಅವರು ಅವ್ರಿಗೆ ಎಷ್ಟು ಹೇಳಿದ್ರು ಕಮ್ಮಿ ಮೇಡಮ್. ಯಾಕಂದ್ರೆ ಅವ್ರು ಇವತ್ತಿನ ದಿನದವರೆಗೂ ದುಡ್ಡಿನ ಒಂದು ಪೈಸಾ ದುಡ್ಡಿನ ಮುಖನೂ ನೋಡಿಲ್ಲ. ಆ ವ್ಯಕ್ತಿ ನನ್ಗೆ ಹೆಂಗೆ ಹೇಳೋದು, ಗಾರೆ ಕೆಲಸದಿಂದ ಬಂದಿರೋಂಥ ಒಂದು ಉತ್ತಮ, ಇವತ್ತು ನೀವು ಹೇಳಿದ ನಾಲ್ಕು ಸ್ತಂಭ ಅಂತ, ಆ ನಾಲ್ಕನೇ ಸ್ತಂಭ ಆಗಿ ನಿಲ್ಲೋದು ಅಷ್ಟು ಈಸಿ ಇಲ್ಲ ಮೇಡಮ್. ಅವ್ರು ಎಲ್ಲಿಂದನೂ ಬಂದು ಇವತ್ತು ಈ ಸಿನಿಮಾಗೆ ಅವರು ಕಂಪ್ಲೀಟ್ ಫುಲ್ ಏನೇನಿದೆ ಎಲ್ಲವೂ ಕೊಟ್ಟಿದ್ದಾರೆ. ಇವತ್ತವರೆಗೂ ಒಂದು ಒಂದು ಪೈಸಾ ಇಲ್ಲ ಅಂತ ಹೇಳಿಲ್ಲ.
ಆ ಸಪೋರ್ಟಿಂದಾನೇ ನಮಗೆ ಈ ವಿಜುವಲ್ಸ್ ತರಕ್ಕಾಗಿದ್ದು. ಅಲ್ಲಿಂದ ನಾನು ಉಪ್ಪಿ ಸರ್ ಹತ್ರ ಹೋದೆ. ಉಪ್ಪಿ ಸರು ಅವ್ರು ಸುಮ್ಮನೆ ಹಿಂಗೆ ನೋಡ್ತಾ ಇದ್ರೆ ನನಗೆ ಅವ್ರದ್ದೆಲ್ಲ ಸಿನಿಮಾ ಇಪ್ಪತ್ತೈದು ಸತಿ ಮೂವತ್ತು ಸತಿ ನೋಡಿದ್ ಬರೀ ಅದೇ ನೆನಪು ಬರ್ತಾ ಇದೆ ನನಗೆ. ಅವ್ರು ಫಸ್ಟ್ ಡೇ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಅವರು ಚೆನ್ನಾಗಿದೆ ಗುರುವೆ, ಮಾಡೋಣ ಗುರುವೆ ಅಂದ್ರಲ್ಲ, ಅದೊಂದು ದೊಡ್ಡ ಆಶೀರ್ವಾದ ಆಗೋಯ್ತು. ಅಲ್ಲಿಂದ ರಾಜ್ ಸರ್ ಅವ್ರನ್ನ, raj b shetty ಅವ್ರನ್ನ ಫಸ್ಟ್ ಪ್ರೋಸೆಸ್ ಒಪ್ಸೋದು ತುಂಬಾ ಕಷ್ಟ. ಒಪ್ಸಾದ್ಮೇಲೆ ಮೋಸ್ಟ್ ಈಸಿಯೆಸ್ಟ್ ಆಕ್ಟರ್. ಅವ್ರ ಸೆಟ್ ಮೇಲೆ ಬಂದ್ರೆ ಅವ್ರು ಎಲ್ಲರನ್ನು ಈಸಿಯಾಗಿ ಹ್ಯಾಂಡಲ್ ಮಾಡಂಗೆ ಅವರೇ ಮಾಡ್ಬಿಡ್ತಾರೆ. ಸೊ ಅವ್ರು ಈ ಕತೆ ಒಪ್ಕೊಂಡಿದ್ದು ನನಗೆ ಬಹಳ ಬಹಳ ಅಲ್ಲೊಂದು ದೊಡ್ಡ ಧೈರ್ಯ ಬಂತು. ಯಾಕಂದ್ರೆ ಅವ್ರು ಅಷ್ಟು ಈಸಿಯಾಗಿ ಯಾವ ಕತೆಗಳು ಒಪ್ಕೊಳ್ಳೋದೇ ಇಲ್ಲ. ಅವ್ರು ಒಪ್ಕೊಂಡ್ರು, ಇದೆಲ್ಲ ಸೇರಿ ಆಯ್ತು. ನನ್ಗೆ ಇಷ್ಟ ಈಗ ಮಾತಾಡೋಕೆ ಆಗ್ತಾ ಇಲ್ಲ, ಆಮೇಲೆ ಮಾತಾಡ್ತೀನಿ, ದಯವಿಟ್ಟು ಕ್ಷಮಿಸಿ. Thank you. And Satya sir, thank you for beautiful visuals and support what you give sir. Thank you, thank you you. ಹಾಂ,
Thank you sir.
ಮಾತಾಡಿದೆ ಅಣ್ಣ raj b shetty ಅವ್ರ.
ನಾನು ಆಗ್ಲೇ ಹೇಳ್ದಂಗೆ ಸರ್, ನಿಮ್ಮ ಹಾಡುಗಳು ಫಾರ್ಟಿ ಫೈವ್ ಸೆಕೆಂಡ್ಸ್ ಅಲ್ಲಿ ಆ ಹಾಡು ನಮ್ಮ ಹಾರ್ಟ್ ಟಚ್ ಆಗಿ ನಮ್ಮ ಫೇವ್ರೆಟ್ ಸಾಂಗ್ ಆಗಿದ್ದಾಗಿರುತ್ತೆ. ಸೊ ಈ ಫಾರ್ಟಿ ಫೈವ್ ಸಿನಿಮಾ ಕೂಡ ಅಷ್ಟೇ ಹೃದಯಕ್ಕೆ ಹತ್ರ ಆಗ್ಲಿ, ಪ್ರೇಕ್ಷಕರಿಗೆ ಇಷ್ಟ ಆಗ್ಲಿ ಅಂತ ವಿಶ್ ಮಾಡ್ತೀವಿ. Thank you so much.